ಇದೆ. ನಾನು ಬಿಸಿನೀರಿಂದ ಇದು ಮಾಡ್ತಾಯಿದ್ದೀನಿ, ಬನ್ನಿ ನೋಡೋಣ. ನೋಡಿ, ಇದು ಬಿಸಿನೀರು, ಇದು ಬಿಸಿನೀರು. ಬಿಸಿನೀರಿಗೆ ಕಾದಿರೋ ಬಿಸಿನೀರದು. ಅದಕ್ಕೆ ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ 4 ಹನಿ. 4 ಹನಿ ಎಲ್ಲ ಒಂದು 10 ಹನಿ ಬಿದ್ದೋಯ್ತು. ಇವಾಗ ಇದಕ್ಕೆ ಹಿಂಗೆ ತಿರ್ಸ್ಬಿಟ್ಟು ಅದು ಇದಾಕಿರ್ತೀನಲ್ಲ, ಕಲಸ್ಬಿಟ್ಟು ನೋಡಿ, ಕಲಸ್ಬಿಟ್ಟು ಅದಕ್ಕೆ ಈ ಥರ ಮುಖ ಇಡಬೇಕು. ನೋಡಿ ಫ್ರೆಂಡ್, ಈ ಥರ ಮುಖ ತುಂಬ ಇದು ಬರಬೇಕು. ಆ ಮುಖ ಒರೆಸ್ಬಿಟ್ಟು ಈ ಥರ ಒರೆಸ್ಬಿಟ್ಟು ಈ ಥರ ಒರೆಸ್ಬಿಟ್ಟು ಬೇಗ ಬನ್ನಿ. ಈ ಥರ ಇಟ್ಬಿಟ್ಟು ಅದು ಡ್ರೈ ಆಗ್ತಾ ಆಗ್ತಾ ಮಖ ಬಿಸಿನೀರಲ್ಲಿ ಏನಾಗುತ್ತೆ ಅಂದರೆ ಈ ಥರ ಚರ್ಮ ಪಿಟ್ಟಾಗುತ್ತೆ ಫ್ರೆಂಡ್. ಇದೆಲ್ಲ ಸ್ಮೂತ್ ಆಗಲ್ಲ, ಪಿಟ್ಟಾಗುತ್ತೆ. ಆಮೇಲೆ ಇದು ಜೇನುತುಪ್ಪ ಸ್ವಲ್ಪ ಬೊಗಸ್ಕೊಬಿಟ್ಟು ಈ ಥರ ಬೊಗಸ್ಕೊಂಡು ಈ ಥರ ಹಚ್ಬೇಕು ಫ್ರೆಂಡ್. ಈ ಥರ ಹಚ್ಚಿದ್ರೆ ಅದು ಬಿಸಿ ಎಲ್ಲ ಹೋಗಿ ಮತ್ತೆ ನಮಗೆ ಇದು ಬರುತ್ತೆ ಫ್ರೆಂಡ್, ಸೆಕೆ ನೀರು ಬರ್ತೈತೆ. ನಾನು ಯಾವಾಗೂ ಸೋಪ್ ಹಾಕಲ್ಲ ಫ್ರೆಂಡ್ ಮುಖಕ್ಕೆ, ಕಡಲೆ ಹಿಟ್ಟು ಹಾಕಿ ತೊಳೆಯೋದು ಯಾವಾಗಲೂ ನಾನು. ಅದೇನಾಗುತ್ತೆ ಅಂದರೆ ಫುಲ್ ಕೂದಲೆಲ್ಲ ಇಲ್ಲಿ ನೋಡಿ ಹೋಗ್ಬಿಟ್ಟಿದೆ ನನಗೆ. ನಾನು ಐಬ್ರೋ ಮಾಡಿಸಲ್ಲ, ಹಾಗೆ ಎದ್ದೋಗುತ್ತೆ ಅದು. ಈ ಥರ ಹಚ್ಕೊಂಡ್ರೆ ಅದು ಆ ಬಿಸಿಗೆ ಸೆಕೆ ನೀರು ಬರುತ್ತೆ ಫ್ರೆಂಡ್. ಈಗ ಆಲ್ರೆಡಿ ಬಂದ್ಬಿಡ್ತು, ಇದು ಹಚ್ಚುತ್ತಾ ಹಚ್ಚುತ್ತೇ ಬಂದ್ಬಿಡುತ್ತೆ. ಯಾಕೆಂದರೆ ಜಾಸ್ತಿ ತಣ್ಣಗಿರುತ್ತಲ್ವ, ತಣ್ಣಗೆ ಇರುತ್ತೆ. ಇದೇನೆಂದರೆ ಮತ್ತೆ ಹೀಟ್ ಫ್ರೆಂಡ್, ಸೆಕೆ ನೀರು ಬಂದಿರೋದು ಕಾಣಿಸ್ತಾ ಇದೆಯಾ? ಈ ಥರ ಹಚ್ಬಿಟ್ಟು ತೊಳ್ಕೊಬರ್ತೀನಿ ನೋಡಿ ಫ್ರೆಂಡ್. ಈಗ ಕತ್ ಕೆಳಗೆಲ್ಲ ಹಚ್ಬೋದು ಫ್ರೆಂಡ್ ಈ ಥರ. ನೋಡಿ ಫ್ರೆಂಡ್, ಸೆಕೆ ನೀರಿದೆಲ್ಲ.
ಬರ್ತಾವ್ರ ನೋಡ್ರಿ, ಅವ್ರ ಯಜಮಾನ್ರು ಬರ್ತಾವ್ರೆ. ಅದು ಮೆಟ್ಲತ್ತದವ್ರು ನೋಡ್ರಿ, ಕರ್ಕೊಳ್ರಿ.
ಇವಾಗ ನೋಡಿ ಫ್ರೆಂಡ್, ಎಷ್ಟು ಇದಾಗಿದೆ, ಫ್ರೆಶ್ ಆಗಿದೆ, ಸಿಂಪಲ್. ಅವರು ಮೇಕಪ್ ಮಾಡ್ತಾರಲ್ಲ, ಅಲ್ಲಿ ಹೋಗ್ಬಿಟ್ಟು ಅವ್ರ ಹತ್ರ ಮಾಡಿಸ್ಕೊಬಂದು ಬಿಸಿನೀರಲ್ಲಿ ಇಕ್ಬಾರ್ದು ಫ್ರೆಂಡ್, ಮುಖನೇ ಕೆಟ್ಟೋಗುತ್ತೆ. ಇಷ್ಟೇ ನಾನು ರೆಡಿ ಆಗೋದು.